ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಈ ದಿನದ ಟ್ಯಾರೋ ರೀಡಿಂಗ್ the high priestess ಬರ್ತಾ ಇದೆ. ಇಲ್ಲಿ ನಿಮಗೆ ಒಂದು ಗುರುಗಳ ಮೂಲಕ ನಿಮಗೆ ಒಂದು ಅನುಗ್ರಹ ಸಿಗುತ್ತೆ. ಆದರೆ ಈಗ ನಾವು ಒಂದು ಈಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ಇಲ್ಲ ತಾಯಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ, ನಿಮ್ಗೆ ಒಳ್ಳೆಯ ರೀತಿಯಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಒಂದು ಗುರುಗಳ ಮೂಲಕ ಅಂದರೆ ಈಗ ನಾವು ಒಂದು ಯಾರೋ ಒಂದು ಸ್ಪೀಚ್ ಕೊಡ್ಬೋದು ಇರ್ಬೋದು, ಇಲ್ಲ ನೀವು ಯೂಟ್ಯೂಬಲ್ಲಿ ನೋಡೋದು ಇರಬಹುದು, ಇಲ್ಲ ಪೇಪರ್ ಓದ್ತಾ ಇದ್ರೂ ಟಿವಿಯಲ್ಲೋ ನಿಮ್ಗೆ ಒಂದು ರೀತಿಯಲ್ಲಿ ನಿಮಗೆ ಸ್ಯಾಕ್ಟಿಫಿಕೇಷನ್ ಆಗೋ ರೀತಿಯಲ್ಲಿ ಈ ದಿನ ನಿಮಗೆ ಆಗುತ್ತೆ ಅಂತ ಹೇಳಬಹುದು. ಬುಕ್ ಸ್ವಲ್ಪ ಏನಾದರೂ ಬುಕ್ ಓದೋದು, ರೀಡಿಂಗ್ ಮಾಡಿ ಓದಿ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ಹೇಳ್ಬೋದು. ಒಂದು ಗುರುಗಳ ಅನುಗ್ರಹ ಸಿಗುತ್ತೆ ಅಂತ ಹೇಳಬಹುದು, ತಾಯಿಯ ಅನುಗ್ರಹ ಅಂತಲೂ ಹೇಳಬಹುದು. ಒಳ್ಳೆಯ ರೀತಿಯಲ್ಲಿ ಈ ಕಾರ್ಡ್ ತುಂಬ ಚೆನ್ನಾಗಿರೋದು ಹೈ ಪ್ರಿಸ್ಟಸ್ ಕಾರ್ಡು ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಚಂದ್ರ ಇದ್ದಾನೆ, ನಿಮ್ಮ ಚಂದ್ರಂದು ಎನರ್ಜಿನೂ ಸಿಗುತ್ತೆ. ನೆಕ್ಸ್ಟು ಟ್ಯಾರೋ ಅಂತಿದೆ, ಇಲ್ಲ ಸಿಂಬಲ್ಸ್ ಇದೆ, ಹಿಂದ್ಗಡೆ ಶಿವಂದು ನಾಮನೂ ಸಿಗುತ್ತೆ. ಇದರಲ್ಲಿ ಹೇಳಬೇಕು ಅಂದ್ರಾಗನ ಅಪ್ ಆ್ಯಂಡ್ ಡೌನ್ ಅನಿಸುತ್ತೆ ನಿಮಗೆ, ಈ ಕಡೆ ಬ್ಲ್ಯಾಕ್ ಆ ಕಡೆ ವೈಟ್ ಇದೆ, ಅಪ್ ಆ್ಯಂಡ್ ಡೌನ್ ಅನಿಸುತ್ತೆ. ಆದರೆ ನಿಮಗೆ ಯಾವ ದಾರಿ ಒಳ್ಳೆಯದು ಅನ್ನೋ ರೀತಿಯಲ್ಲಿ ನಿಮಗೆ ಕಾಣಿಸುತ್ತೆ ಅಂತ ಹೇಳಬಹುದು. ಒಂದು ಏನಾದರೂ ಕೆಲಸದಲ್ಲಿ ಅಡೆತಡೆ ಆಗ್ತಾ ಇದೆ ಅಂದರೆ ಯಾರಾದಾದರೂ ಒಂದು ಮೂಲಕ ನಿಮಗೆ ಒಂದು ಆ ಕೆಲಸ ಹೇಗೆ ಮಾಡ್ಬೋದು, ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಬಹುದು ಅಂತ ಹೇಳಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.